ಕಂದ ಟ್ರೈಲರ್ ಈಗ ಶುರು. ಈ ಚಿತ್ರದ ನಿರ್ಮಾಣ ಮತ್ತು ನಿರ್ವಹಣೆ ವಿಷ್ಣು ಸೇನಾ ಸಮಿತಿ. ಕನ್ನಡ ಮಾಣಿಕ್ಯ ಅರ್ಪಿಸುವ ವಿಶೇಷ ಕೃತಜ್ಞತೆಗಳು ನಮ್ಮ ವೀರಕ ಪುತ್ರ ಶ್ರೀನಿವಾಸ್ ಅವರಿಗೆ.
ಹಬ್ಬನೆಲ್ರು ನೋಡಿದ್ದೀರಾ, ಆದ್ರೆ ಇದು ಜಾತ್ರೆ. ಮೈಸೂರಿಂದ ಮೆಲ್ಬೋರ್ನ್ವರೆಗೂ ನಿಲ್ಲದಂತ ಯಾತ್ರೆ. ಗರ್ಜನೆ ಜೋರಾಗಿದೆ, ಒಂದೇ ಕೂಗು ಕೇಳ್ತಿದೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲೂ ಇವರ ಹೆಸರಿಗೊಂದು ಕ್ರೇಜ್ ಇದೆ.
ಎಲ್ಲ ನನ್ನ ಪ್ರೀತಿಯ ಅಭಿಮಾನಿ ಸಿಂಹ ಹೃದಯಗಳಿಗೆ ಈ ನಿಮ್ಮ ದಾದಾ <laughs> ಉರ್ಫ್ ವಿಷ್ಣು ದಾದಾ ಮಾಡುವ ಪ್ರೀತಿಪೂರ್ವಕ ನಮಸ್ಕಾರಗಳು. ಇವತ್ತು ನಾನು ನನ್ನ ಹೆಮ್ಮೆಯ ಅಭಿಮಾನಿ ಸಿಂಹಗಳ ಕತೆ ಹೇಳೋಕ್ ಬಂದಿದ್ದೀನಿ. ಪಿಕ್ಚರ್ ಓಪನ್ ಮಾಡಿದ್ರೆ ಚಾಪ್ಟರ್ ಒನ್.
ಇದು ಕಾಡಿಗೆ ಸೇರಿರೋ ನಾಡಿನ ಕತೆ, ನಾಡಿಗೆ ಸೇರಿರೋ ಕಾಡಿನ ಕತೆ.
ಮ್ಯಾಮ್, ಈ ಕತೆಗೆ ಹೀರೋ ಯಾರು, ಹೀರೋಯಿನ್ ಯಾರು, ವಿಲ್ಲನ್ ಯಾರು?
ಕಥೆ ಪ್ರಾರಂಭ ಇವಾಗ.
ನಮ್ಮ ಚಿತ್ರದ ನಾಯಕಿ ಮುದ್ದಾದ ಮುತ್ತಿನಂತ ಹುಡುಗಿ. ಯಾರಿವಳು?
ಯಾರಿವಳು?
ನನ್ನ ಹೆಸರು ಪ್ರಾರ್ಥನಾ ಅಂತ.
ಅವಳಿಗೆ ಒಂದು ಕನಸಿದೆ, ಒಂದು ಗುರಿ ಇದೆ. ನಮ್ಮ ನಾಯಕಿಗೆ ಸಾಥ್ ಕೊಡಕ್ಕೆ ಇನ್ನೊಬ್ಳು ಸಾಧಕಿ ಸಿಗ್ತಾಳೆ. ಯಾರು ಗೊತ್ತಾ? ಅವರೇ ನಮ್ಮ ಫೋಟೋಗ್ರಾಫರ್. ಒಂದು ಮಿಷನ್ಗೋಸ್ಕರ ಇವರಿಬ್ರು ಒಂದು ಕಾಡಿಗೆ ಹೋಗ್ತಾರೆ.
ನೋಡ ನೋಡ ಕಾಡ ನೋಡ,
ಇದೇ ನೋಡ್ರಿ ನಿಮ್ ಸಿಂಹಾಪುರದ ಕಾಡು.
ಮೋಡ ಕೆಳಗೆ ಕಾಡ ನೋಡ, ನೋಡ ನೋಡ ಕಾಡ ನೋಡ, ಮೋಡ ಕೆಳಗೆ ಕಾಡ ನೋಡ, ಸಿಂಹಪುರದ ಬನವ ನೋಡಿರೆ.
Chapter two, mission Sanju.
ಕಂದ ಸಂಜು, ಮಗ ಸಂಜು.
ಭಾರತ ಮಾತೆಯ ಮುತ್ತಿನ ಹಾರ ಇವನು, ನಮ್ಮ ನಂಜಿಯ ಹೆಮ್ಮೆಯ ಮಗ ಇವನು. ನಮ್ಮ ಸಂಜು ಕೂಡ ತನ್ನ ತಾಯಿ ನಂಜಿ ಮೇಲೆ ಅಪಾರವಾದ ಪ್ರೀತಿ, ಗೌರವ. ಚಾಪ್ಟರ್ ತ್ರೀ, ಕಥೆ ಅಂದಮೇಲೆ ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್ ಇರ್ಬೇಕಲ್ವಾ? ಫ್ಲ್ಯಾಶ್ ಬ್ಯಾಕಿಗೆ ಒಬ್ಬ ವಿಲನ್ ಇದ್ದಾನೆ, ರಾಕ್ಷಸ ಮೃಗ. ಅವನೇ ಅವನೇ ಪ್ರಾರ್ಥನಾಳ ಸೋದರ ಮಾವ. ಪ್ರಾರ್ಥನೆಗೆ ಏನಾಯ್ತು? ಬೆಂಕಿಯಲ್ಲಿ ಅರಳಿದ ಹೂಗಳು, ಇದು ಬಿದ್ದ ಜಾಗದಲ್ಲೇ ಮತ್ತೆ ಎದ್ದು ನಿಂತು ಸಾಧನೆ ಮಾಡಿದವರ ಕಥೆ, ಸಾವಿನ ಎದುರಲ್ಲೇ ಬದುಕನ್ನ ಕಟ್ಟಿದವರ ಕಥೆ. ಸಿಂಹದ ಹಾದಿಯಲ್ಲಿ ನಡೆದಿದ್ದಾದ್ರೂ ಏನು? ಹೌದು, ಈ ಪ್ರಾರ್ಥನಾಳ ಕನಸೇನು? ಕಥೆ ಈಗ ಶುರು ಮರಿ.
ಸ್ಟ್ರೈಟ್ ಆಗ ಪಾಯಿಂಟ್ ಬರ್ತೀನಿ ನಾನು. ನಮ್ಮನ್ನೆಲ್ಲ ಈ ಸಮಾಜ ಹೆಂಗ್ ನೋಡುತ್ತೆ ಗೊತ್ತಾ? ನಮ್ಮನ್ನೆಲ್ಲ ಏನ್ ಕರೀತಾರೆ ಅಂತ ಗೊತ್ತಾ?
ಅದು ಚ.
ಚಕ್ಕ, ಇಜಿಡ, ಮಾಮ, ಒಂಬತ್ತು ಅಂತ ಕರೀತಾರೆ. ಇನ್ನು ಏನೋ ಕೆಟ್ಟ ಕೆಟ್ಟ ಮಾತೆಲ್ಲ ಕರೀತಾರೆ.
<laughs> I miss you all. ಸದಾ ನಿಮ್ಮ ನೆನಪಿನೊಂದಿಗೆ, ನಿಮ್ಮ ಅಭಿಮಾನದೊಂದಿಗೆ ನಿಮ್ಮವ ವಿಷ್ಣು, ವಿಷ್ಣುವರ್ಧನ. ಆಕ್ಷನ್ ಗೆಳೆಯ. <laughs> ಸಿಂಹದ ಹಾದಿ, ಸಿಂಹದ ಹಾದಿ, ಕಮಿಂಗ್ ಸೂನ್.
ಭಾವ ಹರೀಶ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಕನ್ನಡಿಗರೇ ಸಪೋರ್ಟ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಎಫರ್ಟ್ಗೆ ಒಳ್ಳೇದಾಗ್ಲಿ ಶಶಿ. ಹೀಗೆ ಇನ್ನು ಸಾಕಷ್ಟು ನಿಮಗೆ ಅವಕಾಶಗಳು ಸಿಗ್ಲಿ ಅಂತ ಹೇಳ್ತಾ,
ಇದೇ ರೀತಿ ಬೆಳೀಲಿ, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ಕೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಮುಂದೆ ನೋಡಿ ಸರ್. ವೇಟ್ ವೇಟ್ ವೇಟ್, ಹಾಗೆ ಇರಿ.
ಮತ್ತೆ ಬೇರೆ ಬೇರೆ ಅವಾರ್ಡ್ಗಳು ಬಂದಿದೆ. ಫಸ್ಟ್ ಅಲ್ಲಿ ಫಿಲಮ್ ಇಷ್ಟು ಅವಾರ್ಡ್ ಬಂದಿರೋದು. ಮತ್ತೆ ಇಷ್ಟು ಫಸ್ಟ್ ಫಿಲಮ್ ಈ ತರ ಬೇರೆ ಬೇರೆ ಶೂಟ್ ಆಗಿ ವಿಷ್ಣು ಸರ್ ಒಂದು ಟ್ರಿಬ್ಯೂಟ್ ಕೊಟ್ಟಿರೋದು. ಸೊ ಎಲ್ರಿಗೂ thank you so much, thank you so much sir.
Sir, ಇದು ಫಿಲಮ್ ಬರೀ ಬೆಂಗಳೂರು ಮಾತ್ರನಾ ಇಲ್ಲ ಬೇರೆ?
Sir, all over the world shoot ಮಾಡಿದೀವಿ ಸರ್. ಎಂಟು ಕಂಟ್ರಿಲಿ ಟ್ರಿಬ್ಯೂಟ್ ಒಂದು ಸಾಂಗ್ ಗೋಸ್ಕರನೇ ಮಾಡಿದೀವಿ. ಮತ್ತೆ ಆಲ್ ಓವರ್ ಬೇರೆ ಬೇರೆ ಸ್ಟೇಟ್ ಅಲ್ಲೂ ಮಾಡಿದೀವಿ ಶೂಟಿಂಗು. ಸೊ ಇವತ್ತೊಂದು ಎರಡೂವರೆ ವರ್ಷದ ಎಫರ್ಟು ನಂಗೆ ಸಿಕ್ತು. Thank you so much sir.
ಎಷ್ಟು ದಿವಸ ಟೈಮ್ ಇರ್ತೀರಿ ಸರ್ ಇದು?
ಸರ್, ಆಲ್ಮೋಸ್ಟ್ ಒಂದು ಟೂ ಅಂಡ್ ಹಾಫ್ ಇಯರ್ಸ್ ವರ್ಕ್ ಮಾಡಿದೆ ಸರ್. ಪ್ರಮೋಷನ್ಗೆ ಒಂದು ವರ್ಷ ತಗೊಂಡೆ ಸರ್ ಇಷ್ಟು ರೀಚ್ ಮಾಡ್ಸಕ್ಕೆ. ಸೊ ಅದೇ ನಂದು ಒಂದು ದೊಡ್ಡ ಆ, ಸಾಧನೆ ಇವತ್ತು ಬಂದು ರೀಚ್ ಆಗಿದೆ. Thank you so much sir.
Sir, ಎಲ್ಲ ಹೊಸಬ್ರ ಇಲ್ಲ ಹಳಬ್ರು ಇದ್ದಾರೆ?
ಸರ್, ಹೊಸಬ್ರು ಹಳೆಬ್ರು ಎಲ್ಲ ಇದ್ದಾರೆ. ಮೇನ್ ಆಗಿ ಹೊಸಬ್ರೆ ಜಾಸ್ತಿ ಸರ್. ಸೊ ಅದೇ ಖುಷಿ ನಮ್ಗೆ. ಎಲ್ಲರೂ ಸಪೋರ್ಟ್ ಮಾಡೋದು ಇಷ್ಟು ದೊಡ್ಡ ಇವೆಂಟ್ ಮಾಡಕ್ಕಾಯ್ತು. Thank you so much.
Sir, ಇದು ಪಬ್ಲಿಕ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ದಯವಿಟ್ಟು ಮೂವಿ ನೋಡಿ ಸಪೋರ್ಟ್ ಮಾಡಿ. ಸೊ ಎಲ್ರಿಗೂ thanks. ಮತ್ತೆ ರಿಲೀಸ್ ಆಗ್ತಾ ಎಲ್ಲರೂ ಶೇರ್ ಮಾಡಿ. ವಿಷ್ಣು ಸರ್ ಬಗ್ಗೆ ತುಂಬಾ ವಿಷಯಗಳನ್ನ ಹೇಳಿದೀವಿ, ಅವ್ರಿಗೆ ಗೊತ್ತಿಲ್ಲದ ತುಂಬಾ ವಿಷಯಗಳನ್ನ ತಿಳಿಸಿದೀವಿ. ಸೊ ಎಲ್ಲ ಅಭಿಮಾನಿಗಳು ವಿಷ್ಣು ಸರ್ ಫ್ಯಾನ್ಸ್ ಸಪೋರ್ಟ್ ಮಾಡಕ್ ನಮ್ಗೆ ಅಂತ ಹೊಸಬ್ರು ಸಪೋರ್ಟ್ ಮಾಡಕ್ ಕೇಳ್ಕೊಂಡು. Thank you so much.
ಯಾವ್ದಾರ ಒಂದು ಡೈಲಾಗ್ ಸರ್.
ಆ, ನಾನು ಹೇಳೋದಂದ್ರೆ ಇಲ್ಲಿ ಆ, ವಿಷ್ಣು ಸರ್ ಸಿಂಹದ ಯೂಸ್ ಮಾಡಿರೋದು, ನಾವು ಬರ್ದಿರೋದು ನನಗೆ ಇಷ್ಟ ಆಗಿದೆ ಅಂದ್ರೆ ಯಾವತ್ತೂ ಮರೆಯಲಾಗದ ಜೀವ ಈ ಮಾಣಿಕ್ಯ, ಯಾವತ್ತೂ ಅಜರಾಮರ ಅಜರಾಮರ ಅಜರಾಮರ.
ಸರ್, ನಮಗೆ ಈ ಫಿಲಿಮ್ ಬಗ್ಗೆ ಹೇಳಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸಿಂಹದ ಹಾದಿ ಅಂತ ಆ, ಕನ್ನಡ ಕನ್ನಡನ ಬೆಳೆಸ್ತಾರಲ್ಲ, ಅದ್ರ ಬಗ್ಗೆನೇ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಕನ್ನಡ ನಾಡನ್ನ ಉಳಿಸ್ಬೇಕು, ಬರೀ ಬೇರೆ ಲ್ಯಾಂಗ್ವೇಜಸ್ ಒಂದೇ ಇದು ಮಾಡೋದಲ್ಲ. ಆಮೇಲೆ ವಿಷ್ಣುವರ್ಧನ್ ಬಗ್ಗೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಅವ್ರ ಬಗ್ಗೆ ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದಾರೆ. ಆ, ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿದೆ.
ಇವತ್ತು ನಾವು ಇಲ್ಲಿ ಚಾಮರಾಜಪೇಟೆ ಅಂಬರೀಷ್ ಆಡಿಟೋರಿಯಂಗೆ ಬಂದಿದ್ದೀವಿ. ಇದನ್ನ ಈ ಫಿಲಮ್ ಬಗ್ಗೆ ಹೇಳ್ಬೇಕು ಅಂದ್ರ ಮಾತೇ ಬರ್ತಲ್ಲ, ಯಾಕಂದ್ರ ಇದು ಸಿಂಹದ ಹಾದಿ ಅಂತ ನಾವು ಆರಾಧ್ಯ ದೈವವಾಗಿ ಪೂಜೆ ಮಾಡ್ತಾ ಇರೋಂಥ ವಿಷ್ಣು ಸಾರದ ಒಂದು ಪ್ರೇರಣೆಯಿಂದ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಅದು ನೋಡ್ತಾ ಇದ್ರೆ ಒಂಥರ ಮೈ ರೋಮಾಂಚನವಾಗಿದೆ. ಒಂದೊಂದನ್ನು ಒಂದೊಂದು ಹೊಸ ಹೊಸ ಅರ್ಥಗಳು ಕೊಡ್ತಾ ಇದೆ. ತುಂಬಾ ಚೆನ್ನಾಗಿದೆ.
ಪಬ್ಲಿಕ್ಗೆ
ಫಿಲಿಂ ಫಿಲಿಂ ತುಂಬಾ ಚೆನ್ನಾಗಿದೆ. ತುಂಬಾ ಎಲ್ಲ ಹೆಣ್ಮಕ್ಳಿಗೆಲ್ಲ ಬಹಳ ನೋಡೋ ತರ ನೋಡಂತ ಪಿಕ್ಚರ್ ಇದೆ ಇದು. ಅದರಲ್ಲಿ ಚಿಕ್ಕ ಮಕ್ಕಳು ಹೇಗೆ ಮಾಡಿದ್ದಾರೆ ಏನು, ಇದರಲ್ಲಿ ಈ ಪಿಕ್ಚರ್ ಅಲ್ಲಿ ನಮ್ಮ ಮೊಮ್ಮಗಳು ಮತ್ತು ನಮ್ಮ ಮಗನು ಆಕ್ಟಿಂಗ್ ಮಾಡಿದ್ದಾರೆ. ಹೀಗಾಗಿ ಎಲ್ಲ ಹೆಣ್ಮಕ್ಳು ನೋಡುವಂತ ಪಿಕ್ಚರ್ ಇದೆ.
ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳು ಈ ಫಿಲ್ಮ್ ನ ನೋಡ್ಲೇಬೇಕು. ವಿಷ್ಣು ಸರ್ ಅವರು ತೋರಿಸಿದಂತಹ ಸ್ಫೂರ್ತಿದಾಯಕ ವಿಷಯಗಳನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಅಳವಡಿಸಿದ್ದಾರೆ. ಎಲ್ಲಾ ಹೆಣ್ಮಕ್ಳು ಬಂದು ಈ ಸಿನಿಮಾನ ನೋಡ್ಬೇಕು ಅಂತ ಕೇಳ್ಕೊತೀನಿ.
ನಾನು ವಾಸುದೇವ್ ಮೂರ್ತಿ ಅಂತ, ಆ, ರಂಗಭೂಮಿಯಿಂದ ಬಂದವನು. ಅಂದ್ರೆ ನಾಟಕ ಹಾಗೆ ಸಿನಿಮಾ ಸೀರಿಯಲ್ ಎಲ್ಲ ಮಾಡ್ತಾ ಇರ್ತೀನಿ. ನನಗೆ ಶಶಿ ಅವರು ಒಂದು ಬಹಳ ಹಿಂದೆ ಒಂದು ಶಾರ್ಟ್ ಮೂವಿಲಿ ಮಾಡಿಸಿದ್ರು. ಆ ಗಮನ ಇಟ್ಕೊಂಡು ಕದ್ದಿದ್ದಾರೆ, ಬಂದೆ ನೋಡಿದೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಯಾಕೆಂದ್ರೆ ವಿಷ್ಣುವರ್ಧನ್ ಸರ್ ಹೇಳ್ತಾರಲ್ಲ, ಡೌನ್ ಟು ಅರ್ತ್ ಅಂತ. ಅಂದ್ರೆ ಎಷ್ಟೇ ಮೇಲಕ್ಕೆ ಬೆಳೆದಿದ್ರು ಕೂಡ ಬಗ್ಗಿ ತಗ್ಗಿ ನಡೀತಾರೆ. ನಮ್ಗೆ ಅವರನ್ನ ನೋಡಿದಾಗ ಅವರಿಂದ ನಾವೇನಾದ್ರೂ ಕಲಿಯೋದಿದ್ಯಾ? ಆ ಸಿಂಹದ ಹಾದಿ, ಸಿಂಹ ಯಾವತ್ತೂ ಹಸುವಾದ್ರೆ ತಾನಾಗಿ ಏ- ಯಾವುದೇ ಪ್ರಾಣಿ ಮೇಲೆ ಎರಗೋದಿಲ್ಲ. ತನ್ನ ಆಹಾರ ಎಷ್ಟು ಬೇಕೋ ಅಷ್ಟು ತಿನ್ನತ್ತೆ, ಆಮೇಲೆ ಗಂಭೀರವಾಗಿರುತ್ತೆ.
ನೋಡೋಂತಿದೆಯಾ?
ಫ್ಯಾಮಿಲಿ ನೋಡುವಂಥದ್ದು ಸರ್, ಫ್ಯಾಮಿಲಿ ಓರಿಯೆಂಟ್, ಎಲ್ಲರೂ ಕುತ್ಕೊಂಡು ನೋಡ್ಬೋದು ಸರ್. ಒಂದು ಒಳ್ಳೆ ಸಂದೇಶ ಇದೆ. ಸಹಾಯ ಪ್ರತಿಯೊಬ್ಬರಿಗೂ ಮಾಡ್ತಾ ಹೋಗ್ಬೋದು, ಒಬ್ಬರಿಂದ ಒಬ್ರಿಗೆ ಹಂಚ್ತಾ ಹೋದಷ್ಟು ಅದು ಬೆಳೀತಾ ಹೋಗುತ್ತೆ ಅನ್ನೋದು ಇದೊಂದು ಉತ್ತಮ ಸಂದೇಶ ಆಗುತ್ತೆ ಸರ್.
ಫಿಲಮ್ ಈಗ ಪಬ್ಲಿಕ್ ಏನ್ ಹೇಳಲಿಕ್ಕೆ ಇಷ್ಟ ಮೇಡಮ್?
ಪಬ್ಲಿಕ್ಕಿಗೆ ಪ್ರತಿಯೊಬ್ರು ನೋಡಿ, ಯಾರು ಮಿಸ್ ಮಾಡಬೇಡಿ. ಒಂದು ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ ನಿರ್ದೇಶಕನ್ನ ನೀವು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.